ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ನಿಮ್ಮ ಸ್ಟೇಟ್ಮೆಂಟನ್ನು ನೋಡಿದ್ದೀವಿ. ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ ಅನ್ನುವಂಥ, ಅದಕ್ಕೆ ಅವರೆಲ್ಲ ಕ್ರಿಶ್ಚಿಯನ್ರಾಗ್ತಾ ಇದ್ದಾರೆ, ಮತಾಂತರ ಆಗ್ತಾ ಇದ್ದಾರೆ ಅಂತ ಅನ್ನುವಂಥ ಹೇಳಿಕೆಯನ್ನು ಕೊಟ್ರಿ. ಹೌದು, ನಾನು ಒಪ್ಕೊಳ್ತೇನೆ. ನಮ್ಮಲ್ಲಿ ಇವತ್ತಿಗೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಕನಸು ನನಸಾಗಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಯಾವುದಕ್ಕೋಸ್ಕರ ಹೋರಾಟ ಮಾಡಿದ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ಅವ್ರಿಗೆ ಎಲ್ಲ ರೀತಿಯ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಏನು ಒಂದು ಹಿಂದುಳಿದವರು ಅನ್ನುವಂಥದ್ದು ಏನಿದ್ದಾರೆ ಅವ್ರಿಗೆ ಸಿಕ್ಕಿಲ್ಲ ಅಂತನ್ನುವಂಥದ್ದು ಇವತ್ತಿಗೂ ನಾನು ಒಪ್ಕೊಳ್ತೇನೆ. ಆದರೆ ಇದರರ್ಥ ಮತಾಂತರ ಆಗಬೇಕು, ಮತಾಂತರ ಆದ ತಕ್ಷಣನೂ ಎಲ್ಲ ಸಮಾನತೆ ಆಗತ್ತೆ, ಮೂರ್ಖತನ. ಹಾಗಾದರೆ ನೀವೇ ನೀವೇ ಪ್ರಕಟ ಮಾಡಿದಂಥ ಇವತ್ತಿನ ಜಾತಿಯ ಹಿನ್ನೆಲೆಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ ಎಲ್ಲಿಗೆ ಬಂತ್ರಿ ಇದು? ಕ್ರಿಶ್ಚಿಯನ್ ಅಂದ್ರೆ ಕ್ರಿಶ್ಚಿಯನ್ ಯಾಕಾಗಿದ್ದಾನೆ? ನಿಮ್ಮ ಪ್ರಕಾರ ಕ್ರಿಶ್ಚಿಯನ್ ಯಾಕಾಗಿದ್ದಾನೆ? ನನಗೆ ಇಲ್ಲಿ ಅಸ್ಪೃಶ್ಯತೆ, ನನಗೆ ಸಮಾನತೆ ಇಲ್ಲ, ನಿನಗೆ ನಾನು ಮುಟ್ಸ್ಕೊಳ್ಳಲ್ಲ, ಅದು ಇದು ಅಂತ ಹೇಳಿ ನಿಮಗೆ ಕ್ರಿಶ್ಚಿಯನ್ ಆದ್ಮೇಲೆ ಕ್ರಿಶ್ಚಿಯನ್ ಅಂತ ಆಗಬೇಕಲ್ಲ. ಬ್ರಾಹ್ಮಣ ಕ್ರಿಶ್ಚಿಯನ್ ಹೆಂಗಾದ? ಅಥವಾ ಶೆಟ್ಟಿ ಕ್ರಿಶ್ಚಿಯನ್ ಹೇಗ್ಯದ? ಒಕ್ಕಲಿಗ ಕ್ರಿಶ್ಚಿಯನ್ ಹೇಗ್ಯದ? ಲಿಂಗಾಯತ ಕ್ರಿಶ್ಚಿಯನ್ ಹೇಗಾದ? ಅವನು ಅಲ್ಲೂ ಜಾತಿಗಳನ್ನು ನಿರ್ಮಾಣ ಮಾಡಿದ್ರಲ್ಲ ನೀವೇ. ಅಂದರೆ ಜಾತಿಗಳನ್ನು ಒಡೆದು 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 ಮತಾಂತರಕ್ಕೆ ಪ್ರೋತ್ಸಾಹ ಕೊಡುವಂತ ಮಾನಸಿಕತೆ ಮಾನ್ಯ ಸಿದ್ದರಾಮಯ್ಯನವರದು. ಸಮಾನತೆ ಇಲ್ಲ, ನಮ್ಮಲ್ಲಿ ಸಾಕಷ್ಟು ಗೊಂದಲ, ಹೌದು ಒಪ್ಕೊಳ್ಳ. ಅದರ ಅರ್ಥ ಮತಾಂತರ ಆಗ್ಬೇಕಾ? ಮತಾಂತರ ಆದ ತಕ್ಷಣ ಎಲ್ಲವೂ ಸಮಸ್ಯೆ ಪರಿಹಾರ ಆಗತ್ತಾ? ಬಡ ಶ್ರೀಮಂತನಾಗ್ಬಿಡ್ತಾನ, ಅಸ್ಪೃಶ್ಯ ಸ್ಪೃಶ್ಯ ಆಗ್ಬಿಡ್ತಾನ? ತೋರ್ಸ್ಕೊಡ್ಲಿ. ನಾನು ಸವಾಲು ಹಾಕ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಕ್ರಿಶ್ಚಿಯನ್ ಆದಂಥವನು ಯಾವ ಒಬ್ಬ ಹರಿಜನ ಕ್ರಿಶ್ಚಿಯನ್ ಆದಂಥವನು, ಅಲ್ಲಿ ಕ್ರಿಶ್ಚಿಯನ್ರ ಒಳಗಡೆಗೆ ಅವ್ರಿಗೆ ಬೇರೆನೇ ಸಪರೇಟ್ ಚರ್ಚ್ ಇದೆ, ಅವ್ರ ಮದುವೆ ಮಾಡ್ಕೊಳ್ಳೋದು ಸಪರೇಟ್. ಅವ್ರು ಹರಿಜನ ಕ್ರಿಶ್ಚಿಯನ್ ಆದಂಥವರಲ್ಲೇ ಮದುವೆಗಳಾಗ್ತವೆ. ಯಾರು ಇವತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ ಆಗಿದ್ದಾನೆ, ಹರಿಜನ ಕ್ರಿಶ್ಚಿಯನ್ ಮತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ ಮದುವೆ ಆಗೋಲ್ಲ ಅಲ್ಲಿ. ಯಾಕೆ ಡಿಫರೆನ್ಸ್ ಯಾಕೆ ಹಾಕಂದ್ರೆ ತೋರಿಸಿ ನೋಡೋಣ ಎಲ್ಲಿ ಸಮಾನತೆ ಇದೆ. ಸೊ ಮತಾಂತರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಪ್ರೋತ್ಸಾಹ ಕೊಡ್ತಾ ಇದ್ರೆ ನೀವು ವಾಪಸ್ ತಗೊಳ್ಳಿ. ಮತಾಂತರದಿಂದನೇ ಮಣಿಪುರ್, ಮತಾಂತರದಿಂದನೇ ಅಸ್ಸಾಂ, ಮತಾಂತರದಿಂದಲೇ ಮೇಘಾಲಯ, ಇಲ್ಲೆಲ್ಲ ಗಲಾಟೆ ಆಗ್ತಾ ಇರೋದೇ ಮತಾಂತರದ ಪರಿಣಾಮದಿಂದ ಅಂತ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಸೊ ಮತಾಂತರ ಆಗಕ್ಕೆ ನಾವು ಕೊಡೋದಿಲ್ಲ, ಇದನ್ನು ತಡೀತೀವಿ, ನೀವು ನಿಮ್ಮ ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.